ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿನ್ನೆ ಒನ್ ಫಾರ್ಟಿ ನೈನ್ ಸೇಲಲ್ಲಿ ಕಬ್ಬಣದ ಕಡಾಯಿನ ತೊಗೊಂಡು ಬಂದಿದ್ದೆ ಅಲ್ವಾ, ಅದನ್ನು ಇವತ್ತು seasoning ಮಾಡ್ಕೊತಿದ್ದೀನಿ. ಮೊದಲಿಗೆ ಇದನ್ನು ಒಂದು ಸಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ವಿಮ್ ಜೆಲ್ನ ಹಾಕಿ, ಸ್ಟೀಲ್ದು ತಂತಿ ಇರುತ್ತೆ ಅಲ್ವಾ, ತಂತಿನ ತೊಗೊಂಡು ಇದನ್ನು ಚೆನ್ನಾಗಿ ತಿಕ್ಕೊತಿದ್ದೀನಿ. ಇದನ್ನು seasoning ಮಾಡಿ ಒಂದು ಅರ್ಧ ಗಂಟೆಯಲ್ಲೇ ನಾವು ಬಳಸ್ಕೊಂಬಿಡ್ಬೋದು. ಆ ರೀತಿ ನಾನು seasoning ಮಾಡ್ತಾಯಿದ್ದೀನಿ. ಇದನ್ನು ಒಂದು ಎರಡು ಮೂರು ರೀತಿಯಲ್ಲಿ seasoning ಮಾಡ್ಬೋದು. ನನಗೆ ಸ್ವಲ್ಪ ಇದು ಈಸಿ ಅನಿಸುತ್ತೆ, ಅದಕ್ಕೇ ಈ ರೀತಿ ಮಾಡ್ಕೊತಿದ್ದೀನಿ. ಸ್ಕ್ರಬ್ನ ತೊಗೊಂಡು ಚೆನ್ನಾಗಿ ಇದನ್ನು ನೀಟಾಗಿ ತಿಕ್ಕೊಂಡಿದ್ದಾಯಿತು. ನಾರ್ಮಲಾಗಿ ಇಟ್ಟಿಗೆ ಇರುತ್ತೆ ಅಲ್ವಾ ಎಲ್ಲರ ಮನೇಲೂ ಕೂಡ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಟ್ಟಿಗೆ ಪುಡಿನ ಹಾಕಿ ಇನ್ನೊಂದು ಸಲ ಅದೇ ಸ್ಕ್ರಬ್ನ ತೊಗೊಂಡು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ವಿಮ್ ಜೆಲ್ನ ಹಾಕಿ ಚೆನ್ನಾಗಿ ತಿಕ್ಕೋಬೇಕು. ಅದ್ರದ್ದು ಎಲ್ಲನೂ ಕೂಡ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇರುತ್ತೆ ಅಲ್ವಾ, ಅದು ಕಂಪ್ಲೀಟಾಗಿ ಹೋಗಿ ವೈಟ್ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ತಿಕ್ಕೋಬೇಕು. ನಾರ್ಮಲಾಗಿ ಇಟ್ಟಿಗೆ ಪುಡಿ ಹಾಕಿದ್ರೆ ಅದೆಲ್ಲನೂ ಕೂಡ ಕ್ಲೀನ್ ಆಗಿಬಿಡುತ್ತೆ, ಏನೂ ಜಿಡ್ ಜಿಡ್ ಇರಲ್ಲ. ಇನ್ನು ಕಡಾಯಿ ಮಾರೋರು ಸ್ವಲ್ಪ ಇದು ಜಂಗ್ ಹಿಡಿಬಾರ್ದು ಅಂತ ಎಣ್ಣೆ ಎಲ್ಲನೂ ಕೂಡ ಹಚ್ಚಿರ್ತಾರಲ್ವ, ಆ ಎಣ್ಣೆನೂ ಕೂಡ ಕಂಪ್ಲೀಟಾಗಿ ಹೋಗ್ಬಿಡುತ್ತೆ ಈ ರೀತಿ ತಿಕ್ಕೋದ್ರಿಂದ. ಇದನ್ನು ಇವಾಗ ಕಂಪ್ಲೀಟಾಗಿ ತಿಕ್ಕಿದ್ದೀನಿ. ಒಂದು ಒಣ ಬಟ್ಟೆ ಇರುತ್ತೆ ಅಲ್ವಾ, ಕಾಟನ್ ಬಟ್ಟೆ, ಆ ಬಟ್ಟೆನ ತೊಗೊಂಡು ಎರಡು ಸೈಡ್ ಕೂಡ ಚೆನ್ನಾಗಿ ಇದನ್ನು ಒರೆಸ್ಕೊಂಡು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊತಿದ್ದೀನಿ. ಎರಡು ಸೈಡ್ ಕೂಡ ಕೈಯಿಂದನೇ ಚೆನ್ನಾಗಿ ಎಣ್ಣೆನ ಹಚ್ಕೋಬೇಕು. ಆವಾಗಲೇ ಇದು ಕಂಪ್ಲೀಟಾಗಿ seasoning ಆಗುತ್ತೆ ಒಂದು ಹಾಫ್ ಆನ್ ಅವರಲ್ಲೇ. ಇವಾಗ ಒಳಗಡೆ ಎಲ್ಲನೂ ಕೂಡ ಹಚ್ಚಿದ್ದಾಯಿತು. ಇನ್ನು ಹೊರ್ಗಡೆನೂ ಕೂಡ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಇದನ್ನು ಬಿಡ್ತಾಯಿದ್ದೀನಿ. ಇನ್ನು ಒಬ್ಬರು ಕಮೆಂಟ್ ಮಾಡಿದರು, ನೀವು ತಲೆ ಕೂದಲಿಗೆ ಯಾವ ಎಣ್ಣೆ ಬಳಸ್ತೀರಾ ಅಂತ. ನಾನು ಕೆ ಪಿ ಎಲ್ ಶುದ್ಧಿ ಮತ್ತು ಇನ್ನೊಂದು ಪಿಂಕ್ ಕಲರ್ ಬಾಟಲಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಆಯಿಲ್ನ ನಾನೇ ಮನೆಯಲ್ಲಿನೇ ಹೋಮ್ ಮೇಡ್ ಆಯಿಲ್ನ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ನನ್ನ ಹಳೆ ವಿಡಿಯೋಸಲ್ಲಿ ನೀವು ನೋಡಿರ್ಬೋದು, ನನ್ನ ಕೂದಲು ಇಷ್ಟೊಂದು ಕಪ್ಪಾಗಿರಲಿಲ್ಲ. ಇನ್ನು ನಾನೇ ಹೋಮ್ ಮೇಡ್ ಹೇರ್ ಆಯಿಲ್ನ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಅದನ್ನು ಅಪ್ಲೈ ಮಾಡೋದ್ರಿಂದ ಇನ್ನೂ ಒಂದು ಸ್ವಲ್ಪ ಕಪ್ಪಾಗಿದೆ. ನೀವು ನನ್ನ ಹಳೆ ವಿಡಿಯೋಸ್ನ ಅಬ್ಸರ್ವ್ ಮಾಡಿದರೆ ಗೊತ್ತಾಗ್ಬೋದು. ಇನ್ನು ಈ ಆಯಿಲ್ ಅಂದರೆ ಈ ಆಯಿಲೆಲ್ಲ ಕೆ ಪಿ ಎಲ್ ಶುದ್ಧಿನೂ ಕೂಡ ಒಂದೊಂದು ಸಲ ಅಪ್ಲೈ ಮಾಡ್ತೀನಿ, ಪ್ಯಾರಾಚೂಟ್ ಆಯಿಲ್ನೂ ಕೂಡ ಒಂದೊಂದು ಸಲ ಅಪ್ಲೈ ಮಾಡ್ತೀನಿ. ಒಂದೇ ಅಂತ ಒಂದ್ರ ಮೇಲೂ ಕೂಡ ಡಿಪೆಂಡ್ ಆಗಿರಲ್ಲ, ಎರಡು ಮೂರು ಆಯಿಲ್ ಇದೆ, ಅದನ್ನೆಲ್ಲನೂ ಕೂಡ ಬಳಸ್ತಿರ್ತೀನಿ. ಇನ್ನು ತಲೆಗೆ ಎಣ್ಣೆ ಎಲ್ಲನೂ ಕೂಡ ಹಚ್ಕೊಂಡು ಕಡಾಯಿನ seasoning ಮಾಡ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ಇವಾಗ ಅಡುಗೆನ ಮಾಡ್ಕೊಳ್ಳೋಣ ಅಂದ್ಕೊಂಡು ಮೊದಲಿಗೆ ಮನೇಲಿ ಹಸಿ ಖಾರ ಖಾಲಿ ಆಗಿಬಿಟ್ಟಿತ್ತು. ಹಸಿಮೆಣಸಿನ್ಕಾಯಿ ಪೇಸ್ಟು ಅದೇ ಖಾರನ ಮಾಡ್ಕೊಳ್ಳೋಣ ಅಂದ್ಕೊಂಡು ಹಸಿಮೆಣ್ಸಿನ್ಕಾಯಿನ ಒಂದರಲ್ಲಿ ಎರಡು ಮಾಡಿದ್ದೀನಿ. ಈ ಥರ ಮುರ್ಕೊಂಡು ಇದು ಕಡಾಯಿಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದ್ರ ಕಂಪ್ಲೀಟ್ ರೆಸಿಪಿನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಕಡಾಯಿನ seasoning ಮಾಡಿದ್ದೆ ಅಲ್ವಾ, ಅದರಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಅರ್ಧ ಗಂಟೆಯಲ್ಲೇ seasoning ಮಾಡ್ಕೋಬೋದು ಅಂತ ಹೇಳಿ ನೀವೇನು ಮಾಡಲಿಲ್ಲ ಅಲ್ವಾ ಅಂತ ಅನ್ಬಾರ್ದು ಅಲ್ವಾ, ಅದಕ್ಕೇ ಇನ್ನು seasoning ಎಲ್ಲನೂ ಕೂಡ ಮಾಡಿಕೊಂಡು ಹಸಿ ಖಾರನೂ ಕೂಡ ಮಾಡಿ ಸ್ಟೋರ್ ಮಾಡಿಕೊಂಡೆ. ಇನ್ನು ಮಂಗಳವಾರ ಬೆಳಗ್ಗೆ vlogನ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆನೇ ಐದೂವರೆಗೆ ನನ್ನ ದಿನ ಸ್ಟಾರ್ಟ್ ಆಗುತ್ತೆ. ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡಿದ್ದಾಯಿತು. ಕ್ಲೀನಿಂಗ್ ಕೆಲಸ ಕೆಲಸ ಆಯಿತು. ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಟ್ರೆ ಸಮಾಧಾನ ಅಲ್ವಾ. ಐದೂವರೆಯಿಂದ ನನಗೆ ಏಳುವರೆ ಎಂಟು ಗಂಟೆ ತನಕ ಟೈಮ್ ಇರುತ್ತೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ಳೋದಕ್ಕೆ. ಇನ್ನು ಸ್ವಲ್ಪ ಬಿಸಿನೀರನ್ನ ಕಾಯಿಸಿ ಸ್ವಲ್ಪ ನನ್ನ ಹಸ್ಬೆಂಡ್ಗೂ ಕೂಡ ಕೊಟ್ಟು ನಾನು ಕೂಡ ಬಿಸಿನೀರನ್ನ ಕುಡಿದೆ. ಆ್ಯಕ್ಚುಲಾಗಿ ಅವರು ಬಿಸಿನೀರೆಲ್ಲನೂ ಕೂಡ ಡೈಲಿ ಬೆಳಗ್ಗೆ ಕುಡಿಯಲ್ಲ, ನಾನಾಗಿ ನಾನು ಫೋರ್ಸ್ ಮಾಡಿ ಕೊಟ್ಟರೆ ಕುಡಿತಾರೆ. ಇನ್ನು ಈ ಕ್ಯಾರೆಟ್ ಬೀಟ್ರೂಟ್ ಕ್ಯೂಬ್ಸ್ ಖಾಲಿ ಆಗಿಬಿಟ್ಟಿತ್ತು, ಮ ನಾಳೆ ಮಾಡಿಕೊಂಡ್ರೆ ಆಯಿತು. ಮನೇಲಿ ಕ್ಯಾರೆಟ್ ಬೀಟ್ರೂಟ್ ಇದ್ದಿಲ್ಲ ಮತ್ತು ಆ್ಯಪಲ್ ಕೂಡ ಇದ್ದಿಲ್ಲ, ಅದಕ್ಕೇ ನಾಳೆ ಮಾಡಿದ್ರಾಯಿತು ಅಂತ. ಇನ್ನು ಹಸ್ಬೆಂಡ್ಗೂ ಕೂಡ ನೀರನ್ನೆಲ್ಲನೂ ಕೂಡ ಕೊಟ್ಟು ಬಿಸಿನೀರು ನಾನು ಕೂಡ ಕುಡಿದು ಇನ್ನು ದೀಪನ ಹಚ್ಕೊತಿದ್ದೀನಿ. ಇವತ್ತೇನು ಸುಮ್ಮನೆ ಪೂಜೆ ಮಾಡ್ಕೊಳ್ಳೋದು. ಹೂವು ಎಲ್ಲನೂ ಕೂಡ ನಿನ್ನೆ ಸೋಮವಾರ ಅಲ್ವಾ ಪೂಜೆ ಮಾಡಿದ್ದೆ. ಹೂವು ಎಲ್ಲನೂ ಕೂಡ ದೇವ್ರ ಮುಂದೆನೇ ದೇವ್ರ ಫೋಟೋಕ್ಕೆಲ್ಲನೂ ಕೂಡ ಚೆನ್ನಾಗಿಯೇ ಇತ್ತು, ಬಾಡೋಗಿರಲಿಲ್ಲ. ಇನ್ನು ಅದೇ ಹೂ ಇತ್ತಲ್ವ, ಹಾಗೆಯೇ ದೀಪನ ಹಚ್ಕೊಂಡು ಒಂದು ಧೂಪನ ಹಚ್ಕೊಂಡು ಇಟ್ಕೊಂಡೆ. ಇನ್ನು ಬ್ರೇಕ್ಫಾಸ್ಟಿಗೆ ಹಸಿ ಬಟಾಣಿನ ಹಾಕಿ ಪರೋಟ ಮಾಡ್ಕೊತಿದ್ದೀನಿ. ತುಂಬಾ ಸಿಂಪಲ್ ಮಾಡ್ಕೊಳ್ಳೋದು. ಇದಕ್ಕೇ ಬಟಾಣಿನ ಫ್ರೀಝರಲ್ಲಿ ಇಟ್ಟಿದ್ದೆ, ಅದನ್ನು ಸ್ವಲ್ಪ ತೆಗೆದು ನೀರಿಗೆ ಹಾಕಿ ತೆಗೆದಿಟ್ಕೊಂಡೆ. ಇನ್ನು ಸ್ವಲ್ಪ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೇ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಚಪಾತಿ ಹಿಟ್ಟನ್ನ ಯಾವ ರೀತಿ ಕಲಿಸ್ತೀವಲ್ವ ಅದೇ ರೀತಿಯೇ ಕಲಿಸ್ಕೋಬೋದು. ಈ ಹಸಿ ಬಟಾಣಿ ಪರೋಟನ ನಾನು ಸೆಕೆಂಡ್ ಟೈಮ್ ಮಾಡ್ತಾಯಿರೋದು. ಫಸ್ಟ್ ಟೈಮ್ ಮಾಡಿದ್ದೆ, ಆದರೆ ರೆಸಿಪಿ ಏನೂ ಶೇರ್ ಮಾಡಿಲ್ಲ. ಇವತ್ತೇನೋ ಮಾಡ್ತಿದ್ದೆ ಅಲ್ವಾ ಮನೇಲಿ, ಹೇಗಿದ್ದರೂ ರೆಸಿಪಿನೂ ಕೂಡ ಶೇರ್ ಮಾಡ್ಕೊಳ್ಳೋಣ, ನೀವು ಕೂಡ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಶೇರ್ ಮಾಡ್ತಿದ್ದೀನಿ. ಇನ್ನು ಪರೋಟಗಳಲ್ಲಿ ತುಂಬಾ ಪರೋಟ ಮಾಡ್ಕೋಬೋದು. ಕ್ಯಾರೇಜ್ ಪರೋಟ, ಮೂಲಂಗಿ ಪರೋಟ, ಈ ಹಸಿ ಬಟಾಣಿ ಪರೋಟ, ಆಲೂ ಪರೋಟ ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೋಬೋದು ಅಲ್ವಾ. ತುಂಬಾ ವೆರೈಟೀಸ್ ಇದೆ ಪರೋಟಗಳಲ್ಲಿ. ಇನ್ನು ಚಪಾತಿ ಹಿಟ್ಟನ್ನು ಕೂಡ ಸಾಫ್ಟಾಗಿ ಕಲಿಸಿದೆ. ಇನ್ನು ಒಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೇ ಸ್ವಲ್ಪ ಹಸಿ ಬಟಾಣಿನ ಹಾಕಿ ಪಲ್ಸ್ ಮೋಡಲ್ಲಿ ರುಬ್ಕೊತಿದ್ದೀನಿ. ಫೈನ್ ಪೇಸ್ಟ್ ಏನೋ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ತರ್ತರಿಯಾಗಿಯೇ ರುಬ್ಕೊಂಡ್ರೆ ಸಾಕಾಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಅಂತ. ಈ ರೀತಿಯೇ ಒಂದು ರುಬ್ಕೊಂಡಿದ್ದೀನಿ. ನಾ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಐರನ್ ಕಡಾಯಿನ ಇಟ್ಕೊತಿದ್ದೀನಿ. ರಾತ್ರಿಯೇ ಸ್ವಲ್ಪ ಸೊಂಡಿಗೆ ಎಲ್ಲನೂ ಕೂಡ ಕರ್ಕೊಂಡಿದ್ದೆ, ಅದರಲ್ಲಿನೇ ಸ್ವಲ್ಪ ಎಣ್ಣೆ ಇತ್ತು, ಅದಕ್ಕೇ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ಕರಿಬೇವು. ಹಾಗೆಯೇ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಮಾಡಿದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಕಬ್ಬಿಣದ ಕಡಾಯಿ ಅಲ್ವಾ ಅದಕ್ಕೇ. ಇನ್ನು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಗರಂ ಮಸಾಲ, ಜೀರಿಗೆ ಪುಡಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಟಾಣಿದು ಹಸಿ ಸ್ಮೆಲ್ ಏನಿರುತ್ತೆ ಅದೆಲ್ಲನೂ ಕೂಡ ಕಂಪ್ಲೀಟಾಗಿ ಹೋಗುತ್ತೆ. ಇನ್ನು ಹಸಿ ಬಟಾಣಿದು ತರ್ತರಿಯಾಗಿನೇ ರುಬ್ಕೊಂಡಿದ್ದೆ ಅಲ್ವಾ, ಆ ಬಟಾಣಿ ಪೇಸ್ಟ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇನ್ನೂ ಒಂದು ಸಲ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಲಾಸ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಕಂಪ್ಲೀಟಾಗಿ ಇದನ್ನು ಕೂಲ್ ಆಗಲಿಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಉಂಡೆ ಉಂಡೆ ಎಲ್ಲನೂ ಕೂಡ ಮಾಡಿ ಫಿಲ್ ಮಾಡ್ಕೋಬೋದು ಅಲ್ವಾ ಪರೋಟಾಗೆ. ಅದಕ್ಕೇ ಇವಾಗ ಕಂಪ್ಲೀಟಾಗಿ ಒಂದು ಐದು ನಿಮಿಷ ಕೂಲಾಗಲಿಕ್ಕೆ ಬಿಟ್ಟಿದ್ದೆ. ಇದು ಕೂಡ ಕಂಪ್ಲೀಟಾಗಿ ಕೂಲಾಗಿತ್ತು. ಈ ರೀತಿ ಚಿಕ್ಕ ಚಿಕ್ಕ ಬೌಲು ಮಾಡಿ ಸೈಡಲ್ಲಿ ಎತ್ತಿಟ್ಕೊತಿದ್ದೀನಿ. ತುಂಬಾ ಸಿಂಪಲ್, ಇದೇನು ಮುರಿಯೋದಿಲ್ಲ, ತುಂಬ ಚೆನ್ನಾಗಿ ಮಾಡ್ಕೋಬೋದು. ಇನ್ನು ಬಿರುಕು ಬಿಡುತ್ತೆ ಅನ್ನೋದು ಕೂಡ ಇಲ್ಲ. ಚೆನ್ನಾಗಿ ಎಲ್ಲನೂ ಕೂಡ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬೋದು. ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ಸಾಫ್ಟಾಗಿತ್ತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇನ್ನು ಚಪಾತಿ ಉಳ್ಳಿನೂ ಕೂಡ ಮಾಡ್ಕೊತಿದ್ದೀನಿ. ಚಪಾತಿ ಉಳ್ಳಿನ ಮಾಡಿ ಸ್ವಲ್ಪ ಒಂದೊಂದು ಹಿಟ್ಟನ್ನು ತೊಗೊಂಡು ಒಂದೊಂದು ಚಪಾತಿ ಉಳ್ಳಿನ ತೊಗೊಂಡು ಮೊದಲಿಗೆ ಇದನ್ನು ಪೂರಿ ಸೈಜಲ್ಲಿ ಲಟ್ಟಿಸ್ತಿದ್ದೀನಿ. ಆಮೇಲೆ ಬಟಾಣಿ ಫಿಲ್ಲಿಂಗ್ ಏನು ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಬಟಾಣಿ ಫಿಲ್ಲಿಂಗ್ನ ಇದರಲ್ಲಿ ಫಿಲ್ ಮಾಡಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಟ್ಟಿಸ್ಕೋಬೋದು. ಸ್ವಲ್ಪ ನಿಧಾನವಾಗಿಯೇ ಲಟ್ಟಿಸ್ಕೋಬೇಕು. ಬಟಾಣಿನ ತರ್ತರಿಯಾಗಿ ರುಬ್ಬಿರ್ತೀವಲ್ವ, ಸ್ವಲ್ಪ ಹೊರಗಡೆ ಫಿಲ್ಲಿಂಗ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೇ ಸ್ವಲ್ಪ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಚ್ಚಿ ಎರಡು ಸೈಡ್ ಕೂಡ ಚೆನ್ನಾಗಿ ಇದನ್ನು ಲಟ್ಟಿಸ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊತಿದ್ದೀನಿ, ತೀರಾ ಚಿಕ್ಕದು ಮಾಡ್ತಾಯಿಲ್ಲ, ತೀರಾ ದೊಡ್ಡದು ಕೂಡ ಮಾಡ್ತಿಲ್ಲ. ಒಂದು ಮೀಡಿಯಮ್ ಸೈಜ್ ಚಪಾತಿನ ಮಾಡ್ತೀವಲ್ವ ಆ ಸೈಜಲ್ಲಿ ಮಾಡಿದೆ. ಇನ್ನು ಇದಕ್ಕೇ ಹಂಚ್ ಮೇಲೆ ಹಾಕ್ಕೊಂಡು ಮೊದಲಿಗೆ ಹಂಚನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಹಂಚ್ ಮೇಲೆ ಹಾಕ್ಕೊಂಡು ಎರಡು ಸೈಡ್ ಕೂಡ ಎಣ್ಣೆ ಅಥವಾ ಬೆಣ್ಣೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಚ್ಕೋಬೇಕು. ನಾನು ಸ್ವಲ್ಪ ಎಣ್ಣೆನೇ ಹಚ್ಕೊಂಡಿದ್ದೀನಿ. ಇನ್ನು ಎಣ್ಣೆ ಎರಡು ಸೈಡ್ ಕೂಡ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಬೇಯಿಸ್ಕೊಂಡ್ರೆ ಆಯಿತು. ಹಸಿ ಬಟಾಣಿ ಪರೋಟ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಅವಶ್ಯಕತೆ ಇಲ್ಲ. ಉಪ್ಪಿನಕಾಯಿ, ಮೊಸರು, ಕಡಲೆಪುಡಿ ಜೊತೆನೇ ತಿನ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡು ಇನ್ನು ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಇರುತ್ತೆ ಅಲ್ವಾ, ಆ ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಹಾಗೆಯೇ ಕಿಚನ್ ಕೌಂಟರ್ ಟಾಪ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡೆ. ಬ್ರೇಕ್ಫಾಸ್ಟ್ ಆದ ತಕ್ಷಣವೇ ಮೊದಲು ಇದೇ ಕೆಲಸನೇ ಮಾಡೋದು. ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಸೌತೆ ಬೀಜನ ಮಾಡಲಿಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ವರ್ಷ ಈ ಬೇಸಿಗೆಯಲ್ಲಿ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಸೌತೆ ಬೀಜನ ಆರಾಮಾಗಿ ಉಪ್ಪಿಟ್ಟು ಮತ್ತು ಪಾಯಸನ ಮಾಡಿಕೊಂಡು ಆರಾಮಾಗಿ ತಿನ್ಬೋದು ಅಂತ ಈ ಬೇಸಿಗೆಯಲ್ಲಿನೇ ಈ ಸೌತೆ ಬೀಜನ ಮಾಡಿ ಸ್ಟೋರ್ ಮಾಡ್ಕೊತೀನಿ. ಇನ್ನು ನಾರ್ಮಲಾಗಿ ಊರಿಂದ ಅಮ್ಮ ಅತ್ತೆ ಎಲ್ಲರೂ ಕೂಡ ಕಳಿಸ್ತಾರೆ, ನಾನು ಕೂಡ ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಹಾಗೆಯೇ ಈ vlogನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರಾ, thank you so much.